ಎಲ್ಲರಿಗೂ ನಮಸ್ಕಾರ. ನಾನು BHAGYASHREE NARAGUND, ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಜೇವರ್ಗಿ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ತಮಗೆಲ್ಲರಿಗೂ Pragati Academy ಯಿಂದ ಸ್ವಾಗತ ಕೋರುತ್ತೇನೆ. ವಿದ್ಯಾರ್ಥಿಗಳೇ, ಇಂದು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಅಧೀನದಲ್ಲಿ ಬರುವ BA 5ನೇ ವರ್ಷದ ಐಚ್ಛಿಕ ಕನ್ನಡ ಪಠ್ಯಕ್ರಮವಾದ ಡಾಕ್ಟರ್ ಕಲ್ಯಾಣರಾವ್ ಜಿ ಪಾಟೀಲ್ ಸಂಪಾದನೆ ಮಾಡಿದ ಶಬ್ದಮಣಿದರ್ಪಣ ಸಂಗ್ರಹ ಈ ಪಠ್ಯಕ್ರಮದ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ನುಡಿಯ ಮಹತ್ವದ ಬಗ್ಗೆ ಬಸವಣ್ಣನವರು ಈ ವಚನದಲ್ಲಿ ಹೇಳುತ್ತಿದ್ದಾರೆ. ನಮ್ಮ ಮಾತು ಹೇಗಿರಬೇಕು? ನಮ್ಮ ಮಾತು ಮುತ್ತಿನ ಹಾರದಂತಿರಬೇಕು, ಮಾಣಿಕ್ಯದ ದೀಪ್ತಿಯಂತಿರಬೇಕು, ಪರಿಶುದ್ಧವಾಗಿರಬೇಕು, ಕಿವಿಗೆ ಇಂಪಾಗಿರಬೇಕು, ಹೃದಯಕ್ಕೆ ಮುಟ್ಟುವಂತಿರಬೇಕು. ನುಡಿಯಂತೆ ನಡೆ, ನಡೆಯಂತೆ ನುಡಿ ಇರಬೇಕು. ಆಗ ಕೂಡಲ ಸಂಗಮ ಒಲಿಯುವನು. ಅಂದರೆ ವಿದ್ಯಾರ್ಥಿಗಳೇ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ಗಾದೆ ನೆನಪಾಗುತ್ತದೆ. ಹಾಗಾದರೆ ನಾವು ಮಾತನಾಡುವಾಗ ಒಂದು ಕ್ರಮಬದ್ಧವಾದ ನಿಯಮಗಳು ಬೇಕು. ಅದನ್ನೇ ನಾವು ವ್ಯಾಕರಣ ಎನ್ನುತ್ತೇವೆ. ಹಾಗಾದರೆ ಬನ್ನಿ, ವ್ಯಾಕರಣದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವ್ಯಾಕರಣ ಎಂದರೇನು? ಪರಸ್ಪರ ಭಾವನೆಗಳನ್ನು ಮತ್ತು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಒಂದು ಮಾಧ್ಯಮಕ್ಕೆ ನಾವು ಭಾಷೆ ಎಂದು ಕರೆಯುವರು.
ಭಾಷೆಯನ್ನು ಸರಿಯಾದ ವಿಧಾನದಲ್ಲಿ ಬಳಸಲು ಇರುವ ಒಂದು ಮಾರ್ಗದರ್ಶಿಯನ್ನು ನಾವು ವ್ಯಾಕರಣ ಎನ್ನುತ್ತೇವೆ. ನಾವು ಮಾತನಾಡುವಾಗ, ಬರೆಯುವಾಗ ಒಂದು ಕ್ರಮಬದ್ಧವಾಗಿರಬೇಕು. ಅದಕ್ಕಾಗಿ ನಮಗೆ ವ್ಯಾಕರಣ ಬೇಕು. ಭಾಷೆಗೆ ಒಂದು ಸಂಸ್ಕಾರವನ್ನುಂಟು ಮಾಡುವ ನಿಯಮಾವಳಿಗೆ ವ್ಯಾಕರಣ ಎನ್ನುವರು. ಉದಾಹರಣೆಗೆ, ಅವನು ದೇವಸ್ಥಾನಕ್ಕೆ ಹೋದಳು. ಅವನು ಅನ್ನೋದು ಒಂದು ಪುರುಷವಾಚಕ, ಅದಕ್ಕೆ ನಾವು ಸ್ತ್ರೀವಾಚಕ ಕ್ರಿಯಾಪದವನ್ನು ಹಚ್ಚಿದರೆ ತಪ್ಪು ಅಂತ ನಮಗೆ ಗೊತ್ತಾಗುತ್ತದೆ. ಆ ಕಾರಣಕ್ಕಾಗಿ ಈ ವಾಕ್ಯ ತಪ್ಪಾಗಿದೆ ಅಂತ ನಾವು ಹೇಳಬೇಕಾದ್ರೂ ನಮಗೆ ವ್ಯಾಕರಣ ಬೇಕು. ಹಾಗಾದರೆ ವ್ಯಾಕರಣದ ಮಹತ್ವವೇನಾದರೂ ಇದೇನಾ? ಹೌದು, ಇದೆ. ಅವು ಯಾವುವು ಅನ್ನೋದನ್ನು ಒಂದೊಂದಾಗಿ ನೋಡೋಣ. ನಾವು ಮಾತನಾಡುವಾಗ, ಬರೆಯುವಾಗ ಒಂದು ಕ್ರಮಬದ್ಧವಾಗಿರಬೇಕು. ಅದಕ್ಕಾಗಿ ವ್ಯಾಕರಣ ಬೇಕು. ಯಾವುದೇ ಒಂದು ಭಾಷೆಯನ್ನು ಕಲಿಯಬೇಕು ಅಂತ ಇದ್ದರೆ ಅದಕ್ಕೆ ನಮಗೆ ವ್ಯಾಕರಣದ ಜ್ಞಾನ ಬೇಕು. ಉದಾಹರಣೆಗೆ ಕನ್ನಡ, ಹಿಂದಿ, ಮರಾಠಿ, ತಮಿಳು, ಮಲಯಾಳಂ, ಗುಜರಾತಿ, ಒರಿಸ್ಸಾ, ಈ ಯಾವ್ದು ಕಾಶ್ಮೀರಿ ಭಾಷೆ, ಯಾವುದೇ ಒಂದು ಭಾಷೆಯನ್ನು ತಿಳ್ಕೋಬೇಕಾದ್ರೆ ಅಲ್ಲಿಯ ಒಂದು ವ್ಯಾಕರಣ ನಮಗೆ ಬೇಕು. ವ್ಯಾಕರಣದ ಓದಿನಿಂದ ಭಾಷಾಜ್ಞಾನ ವೃದ್ಧಿಸುತ್ತದೆ, ಭಾಷೆಯ ಮೇಲೆ ಹಿಡಿತ ಸಿಗುತ್ತದೆ. ಶುದ್ಧ ವ್ಯಾಕರಣವಿಲ್ಲದೆ ವಾಕ್ಯಗಳ ಸರಿಯಾದ ಅರ್ಥ ತಿಳಿಯುವುದಿಲ್ಲ. ಅದೇ ಅನೇಕ ಸಾರಿ ಕೆಟ್ಟ ಪರಿಣಾಮಗಳಿಗೆ ಕಾರಣವಾಗುತ್ತದೆ. ತಪ್ಪಾದ ವ್ಯಾಕರಣ ಪ್ರಯೋಗದಿಂದ ಜನರ ಮಧ್ಯದಲ್ಲಿ ಮನಸ್ತಾಪಗಳು ಆಗುವ ಸಾಧ್ಯತೆಗಳಿವೆ. ವ್ಯಾಕರಣದಿಂದ ಶಬ್ದಶುದ್ಧಿ, ಸ್ಪಷ್ಟ ಉಚ್ಚಾರಣೆಗೆ ಸಹಾಯ. ಅಕ್ಷರಗಳ ವಿನ್ಯಾಸ, ಶಬ್ದಗಳ ಜೋಡಣೆ, ವಾಕ್ಯ ರಚನೆಗೆ ಸಹಾಯ. ಪ್ರಾಚೀನ ಕನ್ನಡ ವ್ಯಾಕರಣಕಾರರು. ವಿದ್ಯಾರ್ಥಿಗಳೇ, ಮೊಟ್ಟ ಮೊದಲಿಗೆ ವ್ಯಾಕರಣದ ಬಗ್ಗೆ ಮಾಹಿತಿ ಸಿಗುವುದು ಶ್ರೀ ವಿಜಯ ಬರೆದಿರುವ ಕವಿರಾಜ ಮಾರ್ಗ. ಇದೊಂದು ಅಲಂಕಾರ ಗ್ರಂಥವಾದರೂ ಮೊದಲ ಎರಡು ಪರಿಚ್ಛೇದದಲ್ಲಿ ವ್ಯಾಕರಣಕ್ಕೆ ಸಂಬಂಧಿಸಿದ ಮಾಹಿತಿ ಸಿಗುತ್ತದೆ.
ಎರಡನೇದು, ನಾಗವರ್ಮ ಬರೆದಿರುವ ಕಾವ್ಯಾವಲೋಕನ ಕೃತಿಯಲ್ಲಿ ಮೊದಲ ಭಾಗದಲ್ಲಿ ಬಂದ ಶಬ್ದಸ್ಮೃತಿಯೇ ಕನ್ನಡದ ಮೊದಲ ಸ್ವತಂತ್ರ ವ್ಯಾಕರಣ ಗ್ರಂಥವಾಗಿದೆ. ಈ ಕೃತಿ ಚಿಕ್ಕದಾದರೂ ಕನ್ನಡ ವ್ಯಾಕರಣ ಪರಂಪರೆಗೆ ಭದ್ರ ಬುನಾದಿ ಹಾಕಿದೆ. ನಾಗವರ್ಮ ಬರೆದಿರುವ ಇನ್ನೊಂದು ಕೃತಿ ಕರ್ನಾಟಕ ಭಾಷಾ ಭೂಷಣ. ಈ ಕೃತಿ ಸಂಸ್ಕೃತ ಭಾಷೆಯಲ್ಲಿದ್ದು ಕನ್ನಡ ವ್ಯಾಕರಣವನ್ನು ಸಮಗ್ರವಾಗಿ ಒಳಗೊಂಡಿದೆ. ನಂತರ ಕೇಶಿರಾಜ ಬರೆದಿರುವ ಶಬ್ದಮಣಿದರ್ಪಣ, ಕಾಲ ಕ್ರಿಸ್ತಶಕ 1260. ಇದು ಕಂದಪದ್ಯದಲ್ಲಿರುವ ಸಂಪೂರ್ಣ ಕನ್ನಡ ವ್ಯಾಕರಣ ಕೃತಿಯಾಗಿದೆ. ನಂತರ ಭಟ್ಟಕಳಂಕ ದೇವ ಬರೆದಿರುವ ಕರ್ನಾಟಕ ಶಬ್ದಾನುಶಾಸನ, ಇದರ ಕಾಲ ಕ್ರಿಸ್ತಶಕ 1604. ಇದರಲ್ಲಿ ಕನ್ನಡ ವ್ಯಾಕರಣವಿದ್ದರೂ ಸಂಸ್ಕೃತದಲ್ಲಿ ರಚನೆಯಾಗಿದೆ. ಆದ ಕಾರಣ ಸಂಪೂರ್ಣ ಕನ್ನಡ ವ್ಯಾಕರಣ ಕೃತಿಯನ್ನು ಬರೆದ ಕೇಶಿರಾಜ ಮತ್ತು ಆತನ ಕೃತಿಯ ಬಗ್ಗೆ ಸಂಕ್ಷಿಪ್ತ ಪರಿಚಯ ಮಾಡಿಕೊಳ್ಳೋಣ. ಕೇಶಿರಾಜ ಈತನ ಕಾಲ ಕ್ರಿಸ್ತಶಕ 1260. ಈತ ಜೈನ ಮತಾವಲಂಬಿಯಾಗಿದ್ದ. ಯಾದವ ಕಟಕಾಚಾರ್ಯನಾದ ಕವಿ ಸುಮನೋಬಾಣನ ಮಗಳ ಮಗನಾಗಿದ್ದೇನೆ ಮತ್ತು ಯೋಗಿ ಪ್ರವರನಾದ ಚಿದಾನಂದನೂ ಆದ ಸೂಕ್ತಿ ಸುಧಾರ್ಣವ ಕೃತಿಯನ್ನು ಸಂಪಾದಿಸಿದ ಮಲ್ಲಿಕಾರ್ಜುನನ ಮಗನಾಗಿದ್ದೇನೆ ಎಂದು ಸೂತ್ರದಲ್ಲಿ ಸ್ವಪರಿಚಯ ಮಾಡಿಕೊಂಡಿದ್ದಾನೆ. ಸೋದರ ಮಾವ ಜನ್ನಕವಿ. ಕೇಶಿರಾಜ ಬರೆದಿರುವ ಕೃತಿಗಳು ಚೋಳಪಾಲಕ ಚರಿತಂ, ಪ್ರಬೋಧಚಂದ್ರಂ, ಸುಭದ್ರಾಹರಣ, ಶ್ರೀಚಿತ್ರಮಾಲೆ, ಕಿರಾತಂ. ಈ ಕೃತಿಗಳು ನಮಗೆ ಲಭ್ಯವಾಗಿಲ್ಲ. ಶಬ್ದಮಣಿ ದರ್ಪಣಂ ಈ ಕೃತಿ ನಮಗೆ ಲಭ್ಯವಾಗಿದೆ.
ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಒಟ್ಟು 8 ಪ್ರಕರಣಗಳು ಇವೆ. ಆ 8 ಪ್ರಕರಣದಲ್ಲಿ ಮೊಟ್ಟ ಮೊದಲನೆಯದು ಸಂಧಿ, ನಾಮ, ಸಮಾಸ, ತದ್ದಿತ, ಅಖ್ಯಾತ, ಧಾತು, ಅವ್ಯಯ, ಅಪಭ್ರಂಶ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಒಂದು ದಿನಗಳಲ್ಲಿ ತಿಳಿದುಕೊಳ್ಳೋಣ. ಶಬ್ದಮಣಿದರ್ಪಣ ಸಂಪಾದನೆ ಕ್ರಿಸ್ತಶಕ 1868ರಲ್ಲಿ ಜೆ ಗ್ಯಾರೆಟ್, ಕ್ರಿಸ್ತಶಕ 1872, 1899, 1920ರಲ್ಲಿ ರೇ ಕಿಟೆಲ್ ಅನ್ನೋರು ಶಬ್ದಮಣಿ ದರ್ಪಣವನ್ನು ಸಂಪಾದನೆ ಮಾಡಿದ್ದಾರೆ. ಅಲ್ಲದೆ ಕ್ರಿಸ್ತಶಕ 1930ರಲ್ಲಿ ಎ ವೆಂಕಟರಾವ್ ಪಂಡಿತ್ ಮತ್ತು ಎಚ್.ಎಸ್. ಅಯ್ಯಂಗಾರ್ ಮತ್ತು ಕ್ರಿಸ್ತಶಕ 1959ರಲ್ಲಿ DLN, ಕ್ರಿಸ್ತಶಕ 1975ರಲ್ಲಿ ತಸು ಶಾಮರಾಯ್ ಮತ್ತು ನಂಜೇಗೌಡ ಇವರೆಲ್ಲರೂ ಶಬ್ದಮಣಿದರ್ಪಣ ಕೃತಿಯನ್ನು ಸಂಪಾದನೆಯನ್ನು ಮಾಡಿದ್ದಾರೆ. ವಿದ್ಯಾರ್ಥಿಗಳೇ, ಇಂದು ಕೇಶಿರಾಜನ ಶಬ್ದಮಣಿ ದರ್ಪಣದ ಬಗ್ಗೆ ಸಂಕ್ಷಿಪ್ತ ಪರಿಚಯ ಮಾಡಿಕೊಂಡಿದ್ದೀರಿ. ಮುಂದಿನ ತರಗತಿಯಲ್ಲಿ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.